ಗ್ರೇಜಿಂಗ್ ಇಟ್ಟಿದ್ದಾರೆ.
ಹಾಂ, ಓಕೆ ಸ್ನೇಹಿತರೆ, ಇವತ್ತು ನಾವು ಶಿವಮೊಗ್ಗ ದಲ್ಲಿರ್ತಕ್ಕಂಥ ತೋಟಗಾರಿಕೆ ಮಹಾವಿದ್ಯಾಲಯದಲ್ಲಿ ತಂಗಿದ್ದೇವೆ. ಕಾರಣ ನಮ್ಮ ಬೆಂಗಳೂರಿನ ಮಂಜುನಾಥ್ ಸಾರು, ಹಿರಿಯ ವಕೀಲರು, ಚಿತ್ರ ಬೆಂಗಳೂರು ಅವ್ರದ್ದು ಇವತ್ತು ಜನ್ಮದಿನ ಇರೋದ್ರಿಂದ ಇಲ್ಲೆಲ್ಲ ಬಂದಿದ್ದೇವೆ. ಮತ್ತು ನಾವು ನಮ್ಮ ಸ್ನೇಹಿತರು ಎಲ್ಲ ಬಂದಿದ್ದೇವೆ. ಹಾಗೆ ಕಾಣ್ತಾ ಇರ್ಬೋದು. ಹಾಗೆ ಒಂದು ಕ್ಯಾಂಪಸ್ ರೌಂಡ್ ಆಗ್ತಾ ಇದ್ದೇವೆ. ಕಾಣ್ಬೋದು ನೀವು ಕ್ಯಾಂಪಸ್ಸು. ಮದರ್ ತೆರಿಸಾ. ಒಂದು ವಿಡಿಯೋ ಬೇಕಾಗುತ್ತೆ.
ಭಾರಿ ಐತ್ ಬಿಡು.
ಅತಿಥಿ ತುಂಗಾ ಅತಿಥಿ ಗೃಹ.
ಹೊರಗ್ತಿರೋದು ಶಿವಮೊಗ್ಗದಾಗ.
ಇದು ಒಂದು 4 3 ಕಿಲೋಮೀಟ್ರ್ ಇದೇ ಐತೆ. ಅಲ್ಲಿ ಸ್ಟಾರ್ಟಿಂಗಿಂದ ಡಿಪಾರ್ಟ್ಮೆಂಟ್ಗಳು ಬೇರೆ ಬೇರೆ ಅದಾವೆ.
ನೋಡ್ಕೊಂತ ಬೇಕಾ?
ಇದಕ್ಕೆ ಮೂರು ಗೇಟ್ ಅದಾವೆ. First gate, second gate, third gate. ವಿಶ್ರಾಮ
ಮಾಡ್ತಿದ್ದಾರೆ ಅವರು.
ಬರ್ತೀನಿ. ನಮಗೂ ಅಲ್ಲೇ ಊರಾಗ ಮಾಡಿ ಮಾಡಿ ಸಾಕಾಗಿರ್ತದ.
ಇದು ಶಿವಮೊಗ್ಗದಿಂದ ಸವಳಂಗ ರೋಡಲ್ಲಿದೆ. ನೀವು ಕಾಣ್ಬೋದು, ಇದು ಸವಳಂಗ ರೋಡು ಇದೆ. ಅಲ್ಲಿ ರೀ. ಓಕೆ, ಬಾಯ್. ಮಂಜುನಾಥ್ ಅಂತ ಚಿತ್ರದುರ್ಗದವರು. ಇವರು ಹಾವೇರಿ ಅವರಲ್ವ?
ಪರಮೇಶ್.
ಹಾವೇರಿ, ಪರಮೇಶ್ ಹಾವೇರಿ. ನೋಡಿ ಸ್ನೇಹಿತರೆ, ಇದು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಕಾಣ್ಬೋದು. ನಾವಿಲ್ಲಿ ಬಂದ ಕಾರಣ ನಮ್ಮ ಸ್ನೇಹಿತರಿಗೆ ತೋರಿಸುವ ಒಂದು ಪ್ರಯತ್ನ ಇದಾಗಿದೆ.
ಬನ್ನಿ, ಟೀ ಕುಡ್ಕೊಂಡು ಬರೋಣ ಬನ್ನಿ.
ಕಾಫಿ ಇತ್ತಣ್ಣ ಅಲ್ಲೇ.
ಅಕ್ಷರ ಸಮೂಹ ಸಂಸ್ಥೆಗಳು.
ಅಲ್ಲೇ ಇತ್ತು. ನಾವು ಬಾಕ್ಲ ನಿಂತಿದ್ವಲ್ಲ, ಅಲ್ಲೇ ಇರ್ತಿದ್ರು ಅಲ್ಲೇ ಟೇಬಲ್ ಮೇಲೆ.